Audio Jungle.
ವಿಶ್ವಪ್ರಸಿದ್ಧ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದರ್ಶನ ಹಾಗೂ ದೇಗುಲ ವೀಕ್ಷಿಸಲು ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು, ಪ್ರವಾಸಿಗರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಹೆಚ್ಚಾಗಿ ಆಗಮಿಸುತ್ತಿದ್ದು, ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇನ್ನು ಪ್ರವಾಸಿಗರ ಅನುಕೂಲಕ್ಕಾಗಿ ಶೌಚಾಲಯ ನಿರ್ಮಾಣ ಮಾಡಿದೆ. ಆದರೆ ಪ್ರತಿನಿತ್ಯ ಹೆಚ್ಚು ಹೆಚ್ಚು ಪ್ರವಾಸಿಗರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಶೌಚಾಲಯಗಳನ್ನು ಬಾಗಿಲು ಹಾಕಿರುವುದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಆಗುತ್ತಿರುವುದು ಕಂಡುಬರುತ್ತಿದ್ದು, ಇದರಿಂದ ವಿದ್ಯಾರ್ಥಿಗಳು ಬಯಲು ಶೌಚಾಲಯ ಮಾಡುತ್ತಿರುವುದರಿಂದ ಸಾರ್ವಜನಿಕರಿಗೆ ತೀವ್ರ ಕಿರಿಕಿರಿ ಉಂಟಾಗುತ್ತಿದೆ. ಈ ವೇಳೆ ಮಾತನಾಡಿದ ಪುರಸಭೆ ಮಾಜಿ ಉಪಾಧ್ಯಕ್ಷ ಸತೀಶ್, ಬೇಲೂರು ಚನ್ನಕೇಶವ ದರ್ಶನಕ್ಕೆ ಸಾವಿರಾರು ಜನ ಆಗಮಿಸುತ್ತಾರೆ. ಇಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ. ಮೂಲ ಕಾರಣ ಏನೆಂದರೆ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಪ್ರವಾಸೋದ್ಯಮ ಇಲಾಖೆ ಸಂಬಂಧಪಟ್ಟ ಶೌಚಾಲಯ ಇದ್ದರೂ ಒಂದು ನಾಮಫಲಕ ಇಲ್ಲ. ಮುಂಜಾನೆ ಒಂಬತ್ತು ಗಂಟೆವರೆಗೂ ಬಾಗಿಲು ತೆರೆಯುವುದಿಲ್ಲ. ಇದರ ಬಗ್ಗೆ ಯಾರೂ ಗಮನ ಹರಿಸುತ್ತಿಲ್ಲ. ಕೋಟ್ಯಾಂತರ ವಹಿವಾಟಿದೆ. ಹೀಗಿರುವಾಗ ಪ್ರವಾಸಿಗರ ಸಂಖ್ಯೆ ಒಂದು ಶೌಚಾಲಯ ಯಾವುದಕ್ಕೂ ಆಗೋಲ್ಲ. ಪುರಸಭೆಯಿಂದ ಶೌಚಾಲಯ ಇದ್ದರೂ ಕೂಡ ಅದು ಸಾಕಾಗಲ್ಲ. ನೂರು ಮೀಟರ್ ವ್ಯಾಪ್ತಿಯೊಳಗೆ ಪ್ರವಾಸಿಗರಿಗೆ ಸಾಕಷ್ಟು ಸಮಸ್ಯೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ದೇವಾಲಯದ ವ್ಯವಸ್ಥಾಪನಾ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿ, ಎಸಿ ಮತ್ತು ತಹಶೀಲ್ದಾರ್ ಅವರು ಇದರ ಬಗ್ಗೆ ಸ್ಥಳ ಪರಿಶೀಲನೆ ಮಾಡಿ ಕೂಡಲೇ ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಾವೇ ಇಲ್ಲಿ ಒಂದು ಟೆಂಟ್ ಹೊಡೆದು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ದೇವರಾಯದ ಮುಂದೆ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಂತರ ಪುರಸಭೆ ಉಪಾಧ್ಯಕ್ಷೆ ಉಷಾ ಸತೀಶ್ ಮಾತನಾಡಿ, ಚನ್ನಕೇಶವ ದೇಗುಲಕ್ಕೆ ಸಾಕಷ್ಟು ಭಕ್ತರು ಆಗಮಿಸುತ್ತಾರೆ. ಅಲ್ಲದೆ ಈಗ ಶೈಕ್ಷಣಿಕ ಪ್ರವಾಸ ಇರುವುದರಿಂದ ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಹೆಣ್ಣು ಮಕ್ಕಳಿಗೂ ತುಂಬಾ ತೊಂದರೆಯಾಗುತ್ತಿದೆ. ನೀರಿನ ಸಮಸ್ಯೆ ಕೂಡ ಇದ್ದು ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಇಲ್ಲಿರುವ ಅವ್ಯವಸ್ಥೆಯನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು. ಪ್ರತಿನಿತ್ಯ ಇಲ್ಲಿಗೆ ಬರುವಂತ ಪ್ರವಾಸಿಗರು ತಿಂಡಿ ತಿನಿಸುಗಳನ್ನು ಬೇಕಾಬಿಟ್ಟಿ ಚೆಲ್ಲುವುದರಿಂದ ಪ್ರತಿನಿತ್ಯ ಪುರಸಭೆ ತಮ್ಮ ಪೌರ ಕಾರ್ಮಿಕರು, ಸಿಬ್ಬಂದಿಗಳು ಹರಸಾಹಸಪಟ್ಟು ಸ್ವಚ್ಛತೆ ಮಾಡುತ್ತಿದ್ದಾರೆ. ಆದರೂ ಸಹ ಇಲ್ಲಿರುವ ದೇವಾಲಯದ ಸಮಿತಿಯವರಾಗಲಿ, ಇನ್ನು ಇಲ್ಲಿರುವಂತಹ ದೇವಾಲಯದ ಆಡಳಿತ ಅಧಿಕಾರಿಯಾಗಲಿ ಇಷ್ಟೆಲ್ಲ ಅವ್ಯವಸ್ಥೆ ಕಂಡರೂ ಸಹ ಕಾಣದಂತೆ ಕಣ್ಣು ಮುಚ್ಚಿ ಕುಳಿತಿರುವ ಇವರ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸುತ್ತೇವೆ. ಕೂಡಲೇ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಶೌಚಾಲಯವನ್ನು ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿದರು.
ಹೇಳಿ ಹಂಗೆ, ಎಲ್ಲಿಂದ ಬಂದಿದ್ದು ಅಂತ.
ಹೇಳ್ರಿ, ನೀವ ಹೇಳ್ರಿ. ಯಮಲೂರು, ಬೆಂಗಳೂರಿನಿಂದ ಬಂದಿರೋದು. ಇಲ್ಲಿ ಬಂದ್ರೆ ಟಾಯ್ಲೆಟ್ ಬಂದ್ರೆ ಕೀ ಫ್ರೀ ಟಾಯ್ಲೆಟ್ ಕೀ ಹಾಕೊಂಡಿದ್ದಾರೆ. ಮಕ್ಕಳಿಗೆ ತೊಂದರೆ ಆಗಿದೆ, ಮಕ್ಕಳೆಲ್ಲ ಹೊರಗಡೆ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಮುಂದೆ ಹೇಳ್ತಾ ಇದೀವಿ ಇವಾಗ. ಇದಕ್ಕೆ ಯಾರು ರೆಸ್ಪಾನ್ಸಿಬಲ್ಲು ಇಲ್ಲ ಇಲ್ಲಿ.
ತೆಗಿಲಿಲ್ವಾ? ಓಪನ್ ಮಾಡಲಿಲ್ವಾ?
ಇಲ್ಲ,
ಹ್ಞೂ. ಎಷ್ಟು ಮಕ್ಕಳು ಬಂದಿದ್ದೀರಾ?
ಇಲ್ಲಿರೋದು ಐವತ್ತು ಹುಡುಗರು ಇದಾವೆ.
ಹಾಂ, ಯಾರೆಲ್ಲ?
ಹಾಂ, ಗಂಡು ಹೆಣ್ಣು ಎರಡು. ಅದ ಊಟ ಮಾಡೋರ್ ಮನೆಗೆ ಕಳಿಸ್ಕೊಟ್ವಿ ಹೆಣ್ಮಕ್ಳನ್ನ.
ಗಂಡು ಹೆಣ್ಣು ಎರಡು.
ಬೇಕಾದಷ್ಟು ಭಕ್ತರು ಬರ್ತಾರೆ, ಕೋಟ್ಯಾಂತರ ರೂಪಾಯಿ ಚನ್ನಕೇಶವನ ವಹಿವಾಟಿದೆ. ಆದ್ರೆ ಏನಕ್ಕೆ ಏನಿಲ್ಲ ಅಂತಂದ್ರೆ ಒಂದು ನಲವತ್ತೈದು ನಲವತ್ತೈವತ್ತು ವರ್ಷದಲ್ಲಿ ಮಾಡಿದಂಥ ಶೌಚಾಲಯ ಇವತ್ತು ಅದನ್ನೇ ಅಷ್ಟೇ ಅಷ್ಟೇ ಶೌಚಾಲಯದಲ್ಲಿ ಇವತ್ತಿನ ಪಾಪುಲೇ ಪಾಪ್ಯುಲೇಷನ್ಗೆ ಆ ಶೌಚಾಲಯ ಸಾಲಲ್ಲ. ಪೇ ಅಂಡ್ ಯೂಸ್ ಅಂತ ಅನ್ಕೊಂಡು ಪಕ್ಕದಲ್ಲಿ ನಮ್ದು ನಮ್ಮದೇ ಪುರಸಭೆದಿದೆ, ಅದರಲ್ಲಿ ಕ್ವಾಂಟಿಟಿ ಸಾಲಲ್ಲ. ಇಲ್ಲಿ ಪ್ರವಾಸೋದ್ಯಮಕ್ಕೆ ಅಂತ ಅನ್ಕೊಂಡು ಉಚಿತವಾಗಿ ಮಾಡಿದ್ದಾರೆ. ಇಲ್ಲಿ ತೆಗೆಯದೆ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ ಆಗುತ್ತೆ. ಬಂದವರಿಗೆಲ್ಲ ಸ್ವಚ್ಛತೆ ಮಾಡ್ತಿದೀವಿ ಅಂತ ಅನ್ಕೊಂಡು ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ತಾರೆ. ಈ ನೂರು ಮೀಟರ್ ವ್ಯಾಪ್ತಿ ಒಳಗೆ ಬಹಳ ಸಮಸ್ಯೆ ಆಗಿದೆ. ಇದಕ್ಕೆ ಏನಾರ ಒಂದು ಮಾನದಂಡ ಇಟ್ಕೊಂಡು ಜಿಲ್ಲಾಧಿಕಾರಿ ಅವರು
ಅಲ್ಲ, ಈ ತಿಂಗಳಿಗೊಂದು ಬೇಗ ತೆಗಿಯಂಗ್ ಮಾಡಿ.
ಜಿಲ್ಲಾಧಿಕಾರಿ ಅವರು ಇಲ್ಲಿಗೆ ಬಂದು ಸ್ಥಳ ಪರಿಶೀಲನೆ ಮಾಡ್ಕೊಂಡು ಇದಕ್ಕೊಂದು ಸೂಕ್ತವಾದಂತ ಒಂದು ಪರಿಹಾರನ ಒದಗಿಸ್ಕೊಡ್ಬೇಕು. ಇಲ್ಲ.
ಅಣ್ಣ, ನಿಮ್ಮ ಹೆಸರು ಹೇಳಿ. ನಮ್ಮ ಹೆಸರು ಆಟೋ ರಾಜು ಅಂತ. ನಾವು ಯಾವಾಗಲೇ ಇಲ್ಲಿ ಕ್ಯಾಂಟೀನ್ ಮಾಡ್ಕೊಂಡಿದ್ದೀವಿ. ಬಂದ ಜನಗಳಿಗೆ ಭಾರಿ ತಾಪತ್ರ ಐತೆ. ನೀರಿಲ್ಲ ಅಂತಾರೆ, ನೀರಿಲ್ಲ ಅಂತಾರೆ, ಪಕ್ಕದ ಹೇಳ್ತಾರೆ. ಇಲ್ಲಿ ಏಳು ಗಂಟೆ ಬಾಲ್ ತೆಗಿತಾರೆ, ಬಂದ್ರೆ ಕ್ಲೀನ್ ಮಾಡ್ಬೇಕು ಅಂತಾರೆ, ಅಲ್ಲಿ ಕಳಿಸ್ತಾರೆ. ಜನಕ್ಕೆ ಭಾರಿ ತಾಪತ್ರ ಐತಿ. ಇಲ್ಲಿ ಅನುಕೂಲ ಮಾಡಿಕೊಡಿ ಅಂತ ಒಂದು ತಿಂಗಳ ಮಟ್ಟಿಗೆ ಕೇಳ್ಕೊಂತೀವಿ.
ಖ್ಯಾತಿ ಹೊಂದಿರುವ ಬೇಲೂರು ಪ್ರವಾಸೋದ್ಯಮ ಪ್ರವಾಸೋದ್ಯಮ ನಗರ ಇದು. ಇಲ್ಲಿ ಎಲ್ಲ ಪ್ರವಾಸಿಗರು ತುಂಬಾ ಜನ ಬರ್ತಾರೆ. ಮೂಲಭೂತ ಸೌಕರ್ಯದ ಶೌಚಾಲಯ ಸಮಸ್ಯೆ ತುಂಬಾ ಕಾಡ್ತಾ ಇದೆ. ಅದರಲ್ಲೂ ಇವಾಗ ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಹೆಣ್ಮಕ್ಳಿಗೂ ಸಹ ತುಂಬಾ ಪರದಾಡ ಪರಿಸ್ಥಿತಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾದಂತಹ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮ ವಹಿಸಬೇಕೆಂದು ಕೇಳ್ತೇನೆ. ಅದೇ ರೀತಿ ನೀರಿನ ಸಮಸ್ಯೆನೂ ಇಲ್ಲಿ ತುಂಬಾ ಇದೆ, ಕುಡಿಯೋ ನೀರಿನ ಸಮಸ್ಯೆ. ಅದನ್ನೆಲ್ಲ ಸೂಕ್ತ ಪರಿಹಾರದೊಂದಿಗೆ ಸಮಸ್ಯೆಯನ್ನು ಬಗೆಹರಿಸಿ ಎಂದು ವಿನಂತಿಸ್ತೀನಿ.
ಈ ಸಂದರ್ಭದಲ್ಲಿ ವೇದಾವತಿ ಮಂಜುನಾಥ್, ಶಶಾಂಕ್, ಆಟೋರಾಜು, ಕೃಷ್ಣ ನಾಯ್ಡು, ಶೇಷಮ್ಮ, ಮನು ಹಾಜರಿದ್ದರು. Ganesh, T V forty six Malenadu news, Belur.